ಹಾ, ಬನ್ನಿ ಬನ್ನಿ ಬನ್ನಿ. ಹಾ, ಇಲ್ಲೋಡಿ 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 ಇಲ್ಲೋಡಿ.
ಗೋವಿಂದ ವೀರಾಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ.
ಎಲ್ಲಮ್ಮ ಹೋಗಿ ಒಂದ್ ನಿಮಿಷ.
ನಮಸ್ಕಾರ. ಜೀವನದಿಯಾಗಿರ್ತಕ್ಕಂಥ ಕಾವೇರಿ ತಾಯಿ ಇವತ್ತು ವರುಣನ ಕೃಪೆಯಿಂದ ತುಂಬಿ ತುಳುಕ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ನಾಡಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಈಗಾಗಲೇ ಕೆ ಆರ್ ಎಸ್ಸಿನ ಅಣೆಕಟ್ಟಿನಲ್ಲಿ ಒಂದು ಬಾಗಿನ ಅರ್ಪಿಸುವಂಥ ಒಂದು ಕಾರ್ಯಕ್ರಮವನ್ನು ಇತ್ತೀಚೆಗೆ ನೆರವೇರಿತು. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಸಂಪ್ರದಾಯದಂತೆ ಎಲ್ಲರೂ ನಾವೆಲ್ಲ ಹಿರಿಯರ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳ ಸಮಕ್ಷಮ ಇವತ್ತು ನಾವು ಕೂಡ ಕಾವೇರಿ ತಾಯಿಗೆ ಒಂದು ಬಾಗಿನ ಅರ್ಪಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಚುಂಚನಕಟ್ಟೆಯ ಒಂದು ನದಿ ಪಾತ್ರದಲ್ಲಿ ಇವತ್ತು ತಾಯಿಗೆ ಇದೇ ರೀತಿಯಲ್ಲಿ ನಮ್ಮ ನಾಡನ್ನು ಬೆಳಗುವಂಥ ನಿಟ್ಟಿನಲ್ಲಿ ತಾವು ಆಶೀರ್ವಾದವನ್ನು ಕೊಡಬೇಕಂತೇಳಿ ಸಂದರ್ಭದಲ್ಲಿ ತಾಯಿಗೆ ಬಾಗಿನವನ್ನು ಸಮರ್ಪಣೆ ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಕ್ಕೋಟಿ ದೇವರುಗಳು ಕೂಡ ಈ ಸಂದರ್ಭದಲ್ಲಿ ನಮನಗಳನ್ನು ಸಲ್ಲಿಸ್ತಾ, ಕಾರಣ ಅದು ಇಷ್ಟೇ, ಇವತ್ತು ಮಳೆರಾಯನ ಕೃಪೆಯಿಂದ ಕಾವೇರಿ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ರೈತರ ಮೊಗದಲ್ಲಿ ಸಂತಸ ಮೂಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೃಷಿ ಚಟುವಟಿಕೆ ಚುರುಕಾಗಿ ಎಲ್ಲರೂ ಕೂಡ ಕೆಲಸದಲ್ಲಿ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ತಮಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ, ಕಳೆದ ವರ್ಷ ಹೇಗೆ ಬರ ಛಾಯೆ ನಮ್ಮ ರಾಜ್ಯದಲ್ಲಿ ಮೂಡಿತ್ತು, ಅದನ್ನು ಇವತ್ತು ಹೋಗಲಾಡಿಸಿ ಆ ವರುಣನ ಆಶೀರ್ವಾದ ನಮ್ಮ ಮೇಲೆ ಇದೆ. ಇದು ಉತ್ತಮವಾದ ರೀತಿಯಲ್ಲಿ ನಮಗೆ ಆ ಭಗವಂತನ ಆಶೀರ್ವಾದವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಜವಾಬ್ದಾರಿಯನ್ನು ಅರಿತು ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಒಂದು ಏನು ಪ್ರವಾಸಿ ತಾಣ ತಾಣಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಶ್ರೀರಾಮನ ದೇವರ ಸನ್ನಿಧಿಯಲ್ಲಿ ಇವತ್ತು ಕಾವೇರಿ ಮಾತೆಗೆ ಬಾಗಿನವನ್ನು ಅರ್ಪಿಸಿದ್ದೇವೆ. ಏನು ಪ್ರತಿ ವರ್ಷದಂತೆ ಇಲ್ಲಿ ಜಲಪಾತೋತ್ಸವ ಕಾರ್ಯಕ್ರಮವನ್ನು ನೆರವೇರ್ತಾ ಇತ್ತು. ಕಳೆದ ವರ್ಷ ಬರದ ಛಾಯೆಯ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಜಲಪಾತೋತ್ಸವ ಕಾರ್ಯಕ್ರಮಕ್ಕೆ ಮಾಡಬೇಕಂತೇಳಿ ಈಗಾಗಲೇ ನಾನು ನಮ್ಮ ಪ್ರವಾಸೋದ್ಯಮ ಸಚಿವರು ಕೂಡ ಮನವಿಯನ್ನು ಸಲ್ಲಿಸಿದ್ದೇನೆ, ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಸಲ್ಲಿಸಿದ್ದೇನೆ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಮನವಿಯನ್ನು ಸಲ್ಲಿಸಿ ಈಗಾಗಲೇ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತೀವಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೂಡ ನನಗೆ ಕೊಟ್ಟಿದ್ದಾರೆ.
ಸರ್, ನಾಳೆ ಹೋರಾಟದಲ್ಲಿ ಸಿಎಂ ಇದಕ್ಕೆ ನೀವು ಎಲ್ಲಿಂದ ಪದ ಮಾಡ್ತೀರಿ?
ಇವತ್ತು ಏನು ನಮ್ಮ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಈಗಾಗಲೇ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಇವತ್ತು ಎರಡನೇ ತಾರೀಕಿನಿಂದ ನಮ್ಮ ಬಿಡದಿಯಿಂದ ಈ ಒಂದು ಕಾರ್ಯಕ್ರಮದ ಹೋರಾಟದ ಕಾರ್ಯಕ್ರಮವನ್ನು ರೂಪುರೇಷೆಗಳನ್ನು ಸಿದ್ಧತೆ ಮಾಡಿ ಇವತ್ತು ವಿದ್ಯುಕ್ತವಾಗಿ ಚಾಲನೆ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಪೂರ್ವ ನಿಗದಿತವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮುಂದೂಡೋಕ್ಕೆ ಸಾಧ್ಯ ಇರಲಿಲ್ಲ. ಯಾಕಂತ ಹೇಳಿದರೆ ಇವತ್ತು ಕಡೆ ಶುಕ್ರವಾರ, ಕಡೆ ಕಾ ಆಷಾಢದ ಶುಕ್ರವಾರ ಇವತ್ತು. ಆ ನಿಟ್ಟಿನಲ್ಲಿ ಇವತ್ತು ಮಾಡಲೇಬೇಕಂತ ಹೇಳಿ ಎಲ್ಲರ ಸಾರ್ವಜನಿಕರ ಒಂದು ಒತ್ತಾಸೆ ಮೇರೆಗೆ ಇವತ್ತು ನೆರವೇರಿಸಿದ್ದೀವಿ. ಇಂದಿನಿಂದಲೇ ನಾವು ಆ ಕಾರ್ಯಕ್ರಮಕ್ಕೆ ಹೋಗಿ ಆ ಹೋರಾಟಕ್ಕೆ ಭಾಗಿಯಾಗ್ತೇನೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಒಂಬತ್ತನೇ ತಾರೀಕು ನಮ್ಮ ಮೈಸೂರು ಜಿಲ್ಲೆಯಲ್ಲಿ, ನಮ್ಮ ಮೈಸೂರು ನಗರದಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಕೂಡ, ಕಾರ್ಯಕರ್ತರ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅವತ್ತು ಕೂಡ ನಮ್ಮ ಕ್ಷೇತ್ರದಾದ್ಯಂತ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಯನ್ನಾಗಿ ಮಾಡಿಕೊಡ್ತೀವಿ.
ಶುಗರ್ ಫ್ಯಾಕ್ಟರಿ, ಸಕ್ಕರೆ ಕಾರ್ಖಾನೆ ಬಗ್ಗೆ ಯಾವ್ದು?
ಇಲ್ಲಿ ನಮ್ಮ ಚುಂಚನಕಟ್ಟೆಯ ಒಂದು ಏನು ಚುಂಚನಕಟ್ಟೆ ಹೋಬಳಿಯಲ್ಲಿ ಶ್ರೀರಾಮ ಸಕ್ಕರೆ ಕಾರ್ಖಾನೆ ಅಂತದ್ದು ಕೇವಲ ನಮ್ಮ ಕೆ ಆರ್ ನಗರ ಒಂದಕ್ಕೆ ಅಲ್ಲ, ಕೆ ಆರ್ ನಗರ ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಮತ್ತು ಹುಣಸೂರು ಇರ್ಬೋದು, ಎಚ್ ಡಿ ಕೋಟೆಯಿಂದಲೂ ಕೂಡ ಇಲ್ಲಿಗೆ ರೈತರು ಈ ಒಂದು ಶ್ರೀರಾಮ ಸಕ್ಕರೆ ಕಾರ್ಖಾನೆಗೆ ಎಲ್ಲರೂ ಕೂಡ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ. ಆ ನಿಟ್ಟಿನಲ್ಲಿ ನಮ್ಮ ರೈತರಿಗೂ ಕೂಡ ಭಾಳ ಅವಶ್ಯಕತೆ ಆಗಿರ್ತಕ್ಕಂಥ ಈ ಒಂದು ಶ್ರೀರಾಮ ಸಕ್ಕರೆ ಕಾರ್ಖಾನೆ ಏನು ನಿರಾಣಿ ಶುಗರ್ಸ್ ಅವ್ರಿಗೆ ಒಂದು ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ರು. ಆ ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡಿಸಿರಲಿಲ್ಲ. ರಿಜಿಸ್ಟರ್ ಮಾಡಿಸೋದಕ್ಕೆ ಏನು ಸಂಬಂಧಪಟ್ಟ ಏನು ನಿರಾಣಿ ಶುಗರ್ಸಿಂದ ಒಂದು ಸಮಯ ಕಾಲಾವಕಾಶವನ್ನು ಕೊಡಬೇಕಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ನಾನು ಕೂಡ ನಮ್ಮ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಈ ವಿಚಾರದ ಬಗ್ಗೆ ಈಗಾಗಲೇ ಅಧಿವೇಶನ ಸಂದರ್ಭದಲ್ಲಿ ಪ್ರಸ್ತಾವವನ್ನು ಕೂಡ ಮಾಡಿದೆ. ಈಗಾಗಲೇ ನನಗೆ ಸಕಾರಾತ್ಮಕವಾಗಿ ಒಂದು ಉತ್ತರ ಕೂಡ ನಮ್ಮ ಸಕ್ಕರೆ ಸಚಿವರು ಕೊಟ್ಟಿದ್ದಾರೆ. ಇವತ್ತು ಮುಂದಿನ ದಿನಗಳಲ್ಲಿ ಅಗ್ರಿಮೆಂಟ್ ಮಾಡೋದಕ್ಕೆ ಕಾಲಾವಕಾಶವನ್ನು ಕೊಡೋ ನಿಟ್ಟಲ್ಲಿ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಆ ಒಂದು ಫೈಲನ್ನು ಕಳಿಸಿದ್ದಾರೆ. ಆದಷ್ಟು ಬೇಗ ಅದು ಅನುಮತಿಯನ್ನು ಪಡೆದು ನಮ್ಮ ಏನು ನಿರಾಣಿ ಶುಗರ್ಸ್ ಅವರಿಗೆ ಒಂದು ಅಗ್ರಿಮೆಂಟ್ ರಿಜಿಸ್ಟರನ್ನು ಮಾಡಿಸೋದಕ್ಕೆ ಕಾಲಾವಕಾಶವನ್ನು ಕೊಟ್ಟು ಆ ಒಂದು ಅಗ್ರಿಮೆಂಟ್ ರಿಜಿಸ್ಟರನ್ನು ಮಾಡಿಸೋದ್ರ ಮೂಲಕವಾಗಿ ನಮ್ಮ ರೈತರಿಗೆ ಈ ಭಾಗದಲ್ಲಿ ಅನುಕೂಲತೆಗಳನ್ನು ಮಾಡಬೇಕು, ಕಬ್ಬು ಬೆಳೆಯುವಂಥ ರೈತರಿಗೆ ಒಂದು ಸಂತಸದ ಸುದ್ದಿಯನ್ನು ಕೊಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಅಂದ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರನ್ನ ಕರೆದು ಒಂದು ಸುದ್ದಿಗೋಷ್ಠಿಯ ಮುಖೇನ ಯಾವತ್ತು ಒಂದು ಪರವಾನಗಿ ಮಾಡ್ಕೊಳ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ, ಅಗ್ರಿಮೆಂಟನ್ನು ಮಾಡ್ಕೊಳ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ.
ಒಂದ್ ಎರಡು ತಿಂಗಳೊಳಗೆ ಆಗುತ್ತೆ ಸರ್ ಅದು. ಅವತ್ತಿಂದನೇ ಕಬ್ಬು ಹರಿಯಕ್ಕೆ ಪ್ರಾರಂಭ ಮಾಡ್ತಾರ ಇಲ್ಲ ಈಗ ಮುಂದೆ ಏನಾರ ಸ್ಟಾರ್ಟ್ ಮಾಡಿ?
ಅದಕ್ಕೆ ನಾವು ನಿಮ್ಮನ್ನೆಲ್ಲ ಕರೆದು ಆ ಒಂದು ವಿಚಾರಗಳನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ. ಇವತ್ತು ಏನು ನಮ್ಮ ಕಾವೇರಿ ಮಾತೆ ತುಂಬಿ ಹರಿತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕಡೆ ಒಂದು ಆಷಾಢ ಶುಕ್ರವಾರ ಸಂದರ್ಭದಲ್ಲಿ ಈ ಒಂದು ಪೂಜೆಯನ್ನು ಸಲ್ಲಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೃಷ್ಣರಾಜನಗರದ ಸಮಸ್ತ ನಾಗರಿಕ ಬಂಧುಗಳಿಗೆ ಏನು ಕೆ ಆರ್ ನಗರ ತಾಲೂಕಿರ್ಬೋದು, ಸಾಲಿಗ್ರಾಮ ತಾಲೂಕಿರ್ಬೋದು, ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಆ ಶ್ರೀರಾಮನಲ್ಲಿ ಮತ್ತು ತಾಯಿ ಚಾಮುಂಡೇಶ್ವರಲ್ಲಿ ನಾನು ಪ್ರಾರ್ಥನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.